ಹಾಯ್ ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ನಾವಿವಾಗ ಊರಲ್ಲಿದ್ದೀವಿ. ತ್ರೀ ಡೇಸ್ ಲೀವ್ ಇತ್ತು. ಸೊ ಎಲ್ಲಿಗಾದರೂ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ವಿ. ನಾವು ಮದುವೆ ಆದಾಗಿಂದ ಯಾವುದೇ ದೇವಸ್ಥಾನಗಳಿಗೆ ಹೋಗಿರಲಿಲ್ಲ, ಹಾಗಾಗಿ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಧರ್ಮಸ್ಥಳಕ್ಕೆ ನಮ್ಮೂರಿಂದ ಎರಡು ದಾರಿ ಇದೆ. ಒಂದು ಹಾಸನ ಸಕಲೇಶ್ಪುರ ಗುಂಡ್ಯಘಾಟಾಗಿ ಹೋಗುತ್ತೆ, ಮತ್ತೊಂದು ಕೊಣನೂರು ಸೋಮವಾರಪೇಟೆ ಕೊಡ್ಲಿಪೇಟೆ ಆಗಿ ಹೋಗುತ್ತೆ. ನಾವು ಹಾಸನಿಗಿಂತ ಈ ರೂಟ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಗೆ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಸಹ ಉಳಿಯುತ್ತೆ. ಅದ್ರ ಜೊತೆಗೆ ಬಾಣಾವರ ರಿಸರ್ವ್ ಫಾರೆಸ್ಟ್ ಮೇಲೆ ಹೋಗೋದ್ರಿಂದಾಗಿ ಸುತ್ತ ನಮಗೆ ಗ್ರೀನರಿನ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳಿ ನಾವು ಈ ಒಂದು ರೂಟ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಬೆಳಿಗ್ಗೆ ಆರು ಗಂಟೆಗೆ ಮನೆಯಿಂದ ಹೊರಟ್ವಿ. ಸುತ್ತ ಗ್ರೀನರಿ ಇರುವಂತಹ ಈ ನೇಚರ್ನ ಸವಿತಾ ನಾವು ಮೊದಲು ಹೋಗಿದ್ದಂಥ ದೇವಸ್ಥಾನ ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಸಾಮಾನ್ಯ ಎಲ್ಲರೂ ಧರ್ಮಸ್ಥಳ ಸುಬ್ರಹ್ಮಣ್ಯನೆಲ್ಲ ಮುಗಿಸಿ ನಂತರ ಸೌತಡ್ಕಕ್ಕೆ ಬರ್ತಾರೆ. ಆದ್ರೆ ನಾವು ಈ ಕಡೆಯಿಂದ ಹೋಗ್ತಾ ಇರೋದ್ರಿಂದ ಮೊದಲು ಸೌತಡ್ಕದ ಮಹಾಗಣಪತಿಯಿಂದನೇ ಸ್ಟಾರ್ಟ್ ಮಾಡಿದ್ವಿ. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇ ಸೇವಾ ಕೌಂಟರ್ ಇರುತ್ತೆ. ನಾವು ಏನಾದ್ರೂ ಪೂಜೆ ಮಾಡಿಸೋದಿದ್ರೆ, ಹೋಮ ಹವನಗಳನ್ನ ಮಾಡಿಸೋದಿದ್ರೆ, ಅಥವಾ ಪ್ರಸಾದಕ್ಕೆ ಏನೇ ಇದ್ರೂ ಎಲ್ಲದನ್ನು ಈ ಕೌಂಟರಲ್ಲಿ ಟಿಕೆಟ್ ತಗೊಂಡು ನಂತರ ನಾವು ದರ್ಶನಕ್ಕೆ ಹೋಗ್ಬೇಕು. ನಾವು ಇಲ್ಲಿ ಪೂಜೆ ಮತ್ತೆ ಪ್ರಸಾದದ ಟಿಕೆಟ್ ಎರಡನ್ನೂ ಒಟ್ಟಿಗೆ ತಗೊಂಡು ದರ್ಶನಕ್ಕೆ ಹೋದ್ವಿ. ನಾವು ಹೋದಂಥ ಟೈಮ್ನಲ್ಲಿ ಹೋಮ ಕೂಡ ನಡೀತಾ ಇತ್ತು. ಪೂಜೆ ತುಂಬಾನೇ ಚೆನ್ನಾಗಾಯ್ತು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನೀವಿಲ್ಲಿ ನೋಡ್ಬೋದು, ಯಾರಾದ್ರೂ ಏನಾದ್ರೂ ಹರಸ್ಕೊಂಡಿದ್ರೆ ಹರಕೆ ತೀರ್ಸೋದಕ್ಕೆ ಅಂತ ಹೇಳಿ ಇಲ್ಲಿ ಬಂದು ಗಂಟೆ ಕಟ್ತಾರೆ. ಹಾಗೆ ಅದೇ ರೀತಿ ಈ ಒಂದು ಕಾರ್ಯ ನೆರವೇರ್ಬೇಕು ಅಂತ ಹೇಳಿ ಹರಕೆ ಮಾಡ್ಕೊಂಡು ಸಹ ಗಂಟೆಗಳನ್ನ ಕಟ್ತಾರೆ. ಹಾಗೇನೆ ಸೌತಡ್ಕದಲ್ಲಿ ಅವಲಕ್ಕಿ ಪ್ರಸಾದ ಅನ್ನೋದು ತುಂಬಾ ಫೇಮಸ್. ಮನೆಯಲ್ಲಿ ಮೊದಲೇ ಹೇಳಿ ಕಳಿಸ್ಬಿಟ್ಟಿದ್ರು, ಅವಲಕ್ಕಿ ಪ್ರಸಾದ ಮಾತ್ರ ಮಿಸ್ ಮಾಡಬೇಡಿ ಅಂತ. ಸೊ ನಾವು ಪ್ರಸಾದ ತಗೊಂಡು ಹೊರಟ್ವಿ. ಧರ್ಮಸ್ಥಳಕ್ಕೆ ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಸುಡು ಬಿಸಿಲಿನಲ್ಲಿ ಪಾದವನ್ನ ನೆಲಕ್ಕೆ ಸ್ಪರ್ಶಿಸೋದೇ ಬಹಳ ಕಷ್ಟ ಆಗಿತ್ತು. ದರ್ಶನದ ಸಿಸ್ಟಮ್ ಈಗ ಮೊದಲಿನ ರೀತಿ ಇಲ್ಲ. ಮೊದಲೆಲ್ಲ ಏನ್ ನಮ್ಗೆ ಕ್ಯೂ ಅಲ್ಲಿ ಬಿಡ್ತಾ ಇದ್ರು ಅದನ್ನೆಲ್ಲ ಲಾಕ್ ಮಾಡಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಈಗ ಎರಡು ರೀತಿಯಾದಂತಹ ದರ್ಶನದ ಸಿಸ್ಟಮ್ ಇದೆ. ಒಂದು ವಿಶೇಷ ದರ್ಶನ ಅಂತೆ, ಅಂದ್ರೆ ಒಬ್ರಿಗೆ ಇನ್ನೂರು ರೂಪಾಯಿನ ಕೊಟ್ಟು ನಾವು ದೇವ್ರನ್ನ ನೋಡೋದಕ್ಕೆ ಹೋಗೋದು. ಹಾಗೆ ಮತ್ತೊಂದು ನಾರ್ಮಲ್ ದರ್ಶನ ಅಂತ ಹೇಳಿದ್ರೆ ಜನರನ್ನ ಗುಂಪು ಗುಂಪಾಗಿ ಒಂದು ರೂಮ್ನಲ್ಲಿ ಕೂರಿಸಿ ಅಲ್ಲಿ ಬ್ಯಾಚ್ ವೈಸ್ ಬಿಡ್ತಾ ಹೋಗ್ತಾರೆ. ದೇವಸ್ಥಾನದಲ್ಲಿ ಅಲ್ಲಲ್ಲಿ ಕೌಂಟರ್ಗಳಿರುತ್ತೆ. ನಮ್ಗೇನಾದ್ರೂ ಮನೆಗೆ ಅಥವಾ ವರ್ಕ್ ಪ್ಲೇಸಿಗೆ ದೇವಸ್ಥಾನದಿಂದ ಮಂತ್ರಿಸಿರುವಂತಹ ಕಾಯಿ ಬೇಕಿದ್ರೆ, ಪ್ರಸಾದ ಬೇಕಿದ್ರೆ, ದೇವರಿಗೆ ಯಾವ್ದಾದ್ರು ಪೂಜೆ ಅರ್ಚನೆ ಮಾಡಿಸೋದಿದ್ರೆ ಇಲ್ಲಿ ನಾವು ಟಿಕೆಟ್ನ ತಗೊಂಡು ಹೋಗ್ಬೇಕಾಗತ್ತೆ. ನಾವು ದರ್ಶನಕ್ಕೆ ಕ್ಯೂ ನಿಂತಾಗ ಸರಿಸುಮಾರು ಒಂದೂವರೆನೇ ಆಗಿತ್ತು. ನಾವು ಸ್ಪೆಷಲ್ ದರ್ಶನ ಬೆಟರಾ ಅಥವಾ ನಾರ್ಮಲ್ ದರ್ಶನ ಬೆಟರಾ ಅಂತ ಹೇಳಿ ಅಲ್ಲಿದ್ದವ್ರ ಹತ್ರ ಕೇಳಿದ್ವಿ. ಮಧ್ಯಾಹ್ನದ ದರ್ಶನ ಮೂರು ಗಂಟೆಗೆ ಕ್ಲೋಸ್ ಆಗೋದ್ರಿಂದ ನಾವು ಸ್ಪೆಷಲ್ ದರ್ಶನ ಟಿಕೆಟ್ ತಗೊಳ್ಳಿ ಅಥವಾ ಜನರಲ್ ದರ್ಶನದಲ್ಲೇ ಹೋಗ್ಲಿ, ಹೇಗೆ ಹೋದ್ರು ಅರ್ಧ ಗಂಟೆ ಅಷ್ಟೇ ಡಿಫರೆನ್ಸ್ ಆಗತ್ತೆ ಅಂತ ಹೇಳಿ ಎಲ್ರು ಹೇಳಿದ್ರು. ಜನರಲ್ ದರ್ಶನದ ಬಗ್ಗೆ ಬಹಳಷ್ಟು ರೂಮರ್ಸ್ ಇತ್ತು. ಹಾಗಾಗಿ ಜನರಲ್ ದರ್ಶನದ ವ್ಯವಸ್ಥೆ ಹೇಗಿರಬಹುದು ಅಂತ ಹೇಳಿ ನೋಡೋದಕ್ಕಂತಾನೆ ನಾವು ಈ ದರ್ಶನದ ಮೂಲಕ ಬಂದ್ವಿ. ಇಲ್ಲಿ ಕಾಣ್ತಾ ಇರೋ ತರ ಹನ್ನೆರಡು ಹದಿಮೂರು ರೂಮ್ಗಳಿದ್ದಾವೆ. ಒಂದೊಂದು ರೂಮಲ್ಲಿ ಮೂರ್ ಮೂರ್ ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ.
ಪ್ರತಿಯೊಂದು ಕಂಪಾರ್ಟ್ಮೆಂಟ್ನ ಟ್ವೆಂಟಿ ಮಿನಿಟ್ಸ್ ಗ್ಯಾಪ್ ಡ್ಯೂರೇಷನಲ್ಲಿ ಮತ್ತೊಂದು ಕಂಪಾರ್ಟ್ಮೆಂಟ್ಗೆ ಶಿಫ್ಟ್ ಮಾಡ್ತಾರೆ. ಅಂದ್ರೆ ನಾವು ಒಂದು ರೂಮಿಂದ ಹೊರಗಡೆ ಹೋಗೋದಕ್ಕೆ ಮಿನಿಮಮ್ ಒನ್ ಅವರ್ ಆಗುತ್ತೆ. ಅದಾದ ನಂತರ ಈ ಥರ ಕ್ಯೂಗಳಲ್ಲಿ ಬಿಡ್ತಾ ಹೋಗ್ತಾರೆ. ವಿಶೇಷ ದರ್ಶನಕ್ಕೆ ಅಂತ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡಿದ್ದವ್ರು ಕೂಡ ಮುಂದೆ ಹೋಗ್ತಾ ಹೋಗ್ತಾ ಈ ಲೈನ್ ಪಕ್ಕದಲ್ಲಿ ಬಂದು ಜಾಯಿನ್ ಆಗ್ತಾರೆ. ನಾವು ಹೋದಾಗ ಹೇಗಿದ್ರು ಮಧ್ಯಾಹ್ನ ದೇವಸ್ಥಾನದ ಡೋರ್ ಕ್ಲೋಸ್ ಮಾಡೋ ಟೈಮ್ ಆಗಿದ್ರಿಂದಾಗಿ ವಿಶೇಷ ದರ್ಶನದವರಾಗಿರ್ಬೋದು, ನಾರ್ಮಲ್ ದರ್ಶನದವರಾಗಿರ್ಬೋದು, ಎಲ್ರೂ ಬೇಗ ಬೇಗ ಬಿಟ್ರು. ಹಾಗಾಗಿ ನಮ್ಗೇನು ದರ್ಶನಕ್ಕೆ ಲೇಟ್ ಆಗಲಿಲ್ಲ. ಸ್ಪೆಷಲ್ ದರ್ಶನದವರಿಗೂ ನಮಗೂ ಅರ್ಧ ಗಂಟೆ ಡಿಫ್ರೆನ್ಸ್ ಆಗಿರ್ಬೋದು ಅಷ್ಟೇ. ಹೇಗಿದ್ರೂ ಕೂತ್ಕೊಳ್ಳೋದಕ್ಕೆ ಒಳ್ಳೆ ಎ ಸಿ ರೂಮಿನ ವ್ಯವಸ್ಥೆನೇ ಇದೆ. ಹಾಗಾಗಿ ನೆಕ್ಸ್ಟ್ ಬರೋರು ವಿಶೇಷ ದರ್ಶನಕ್ಕಿಂತ ನಾರ್ಮಲ್ ದರ್ಶನದಲ್ಲೇ ಹೋದ್ರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ದರ್ಶನ ತುಂಬಾ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಊಟಕ್ಕೆ ಬಂದ್ವಿ. ನಂತರ ಸ್ವಲ್ಪ ರೆಸ್ಟ್ ಮಾಡಿ ಧರ್ಮಸ್ಥಳದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಸದಾಶಿವರುದ್ರನ ಸನ್ನಿಧಾನವಾದ ಸೂರ್ಯ ಎಂಬ ಊರಿಗೆ ಬಂದ್ವಿ. ಈ ದೇವಸ್ಥಾನ ಕೂಡ ಬಹಳ ಹಿಂದಿನಿಂದಲೂ ತುಂಬಾ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಈ ದೇವಸ್ಥಾನ ಮುಖ್ಯವಾಗಿ ಹರಕೆ ಮಾಡಿಕೊಂಡು ಹರಕೆ ತೀರಿದ ನಂತರ ಆ ಹರಕೆಯನ್ನ ಮಣ್ಣಿನ ಗೊಂಬೆಗಳ ರೂಪದಲ್ಲಿ ತೀರ್ಸೋದಕ್ಕಂತಾನೆ ತುಂಬಾನೇ ಫೇಮಸ್ ಆಗಿರುವಂಥದ್ದು. ಉದಾಹರಣೆಗೆ ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ, ಗಂಡ ಸಿಕ್ಕಿದ್ರೆ, ಹೆಣ್ಣು ಸಿಕ್ಕಿದ್ರೆ ನಾನು ಹೆಣ್ಣಿನ ಗೊಂಬೆಯನ್ನ ಹಾಕ್ತೀನಿ, ಗಂಡಿನ ಗೊಂಬೆಯನ್ನ ತಂದು ದೇವರಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೊಳ್ಳೋದು. ಆ ಥರ ಮನೆ ಕಟ್ಟಿಲ್ಲ ಅಂದ್ರೆ ಮಣ್ಣಿನ ಗೊಂಬೆ ಕೊಡ್ತೀನಿ ಅಂತ ಹೇಳಿ, ಮಗು ಆಗಿಲ್ಲ ಅಂದ್ರೆ ತೊಟ್ಟಿಲು, ಕೈ ಏಟಾಗಿದ್ರೆ ಕೈ ಸರಿ ಹೋದ್ರೆ ಕೈ, ಕಾಲು ಏಟಾಗಿದ್ರೆ ಕಾಲು, ಕಿಡ್ನಿ, ಕರುಳು, ಈ ಥರ ದನ ಕರು ಪ್ರತಿಯೊಂದಕ್ಕೂ ಹರಕೆ ಮಾಡಿ ಆ ಹರಕೆ ಫಲಿಸಿದ ನಂತರ ಇಲ್ಲೇ ಬಂದ್ರೆ ಒಂದೊಂದು ಗೊಂಬೆಗೆ ಇಷ್ಟಿಷ್ಟು ದುಡ್ಡು ಅಂತ ಹೇಳಿ ಅವ್ರ ಹತ್ರನೇ ಚಾರ್ಟ್ ಇರುತ್ತೆ. ನಾವು ಏನ್ ಹರಕೆ ಮಾಡಿದ್ವಿ ಅಂತ ಹೇಳಿ ಅವ್ರ ಹತ್ರ ನಾವು ಆ ಗೊಂಬೆಗಳನ್ನ ತಗೊಂಡು ದೇವಸ್ಥಾನಕ್ಕೆ ಕೊಡೋದೇ ಈ ದೇವಸ್ಥಾನದ ಒಂದು ಮುಖ್ಯ ವಿಶೇಷತೆ ಆಗಿದೆ. ಇಲ್ಲಿ ಹರಕೆ ಬನ ಅಂತ ಇದೆ. ಅಂದ್ರೆ ಕಾಡಿನ ಮಧ್ಯದಲ್ಲಿ ಒಂದು ಶಿವಲಿಂಗ ಇದೆ. ಅಲ್ಲಿ ಆ ಲಿಂಗದ ಮುಂದೆ ನಿಂತು ನಮ್ಗೇನಾದ್ರೂ ಆಗ್ಬೇಕು ಅಂತ ಹೇಳಿದ್ರೆ, ಹರಕೆ ಕಟ್ಕೊಳ್ಬೇಕು ಅಂತ ಹೇಳಿದ್ರೆ ಅದರ ಮುಂದೆ ನಾವು ಪ್ರಾರ್ಥನೆ ಮಾಡಿ ಬರೋದಷ್ಟೇ. ಯಾವುದೇ ರೀತಿಯಾದಂತಹ ದುಡ್ಡು ಏನನ್ನು ಕೊಡುವಂಥದ್ದು ಇರೋದಿಲ್ಲ. ಹಾಗೆ ನಮ್ಮ ಹರಕೆ ಫಲಿಸಿದ ನಂತರ ಮಣ್ಣಿನ ಗೊಂಬೆಯನ್ನ ತೆಗೆದು ದೇವಸ್ಥಾನದಲ್ಲಿ ಕೊಟ್ರೆ ಆಯ್ತು. ದೇವಸ್ಥಾನದವರೇ ಅದನ್ನ ತಂದು ಈ ಶಿವನ ಸುತ್ತ ಇಲ್ಲಿ ಸುರಿದಿರ್ತಾರೆ, ನಾವಿಲ್ಲಿ ನೋಡಬಹುದು. ಇದು ಹರಕೆ ಮಾಡ್ಕೊಳ್ಳುವ ಹಾಗೆ ಹರಕೆ ತೀರಿಸುವಂತ ಒಂದು ಪರಿಯಾಗಿದೆ. ಬೆಳಗ್ಗಿನಿಂದಲೂ ಸತತ ಪ್ರಯಾಣ, ಮಧ್ಯಾಹ್ನದ ಸುಡು ಬಿಸಿಲು, ದೇವಸ್ಥಾನದಲ್ಲಿ ಕ್ಯೂ, ಇದನ್ನೆಲ್ಲ ನೋಡಿ ಸಾಕಾಗಿದ್ದು ನಮಗೆ ಮಳೆನ ನೋಡಿ ಏನೋ ಒಂದು ಸ್ವರ್ಗನೇ ನೋಡಿದ ಹಂಗಾಯ್ತು. ಮಳೆ ಹನಿಗಳ ನಡುವಲ್ಲಿ ಆಯಾಸವನ್ನೆಲ್ಲ ಒಂದು ಕ್ಷಣ ಮರೆತು ಸೂರ್ಯಯಿಂದ ಧರ್ಮಸ್ಥಳಕ್ಕೆ ಹೋಗುವಾಗ ನಮಗ್ ಕಂಡಿದ್ದು ಉಜಿರೆಯ ಶ್ರೀರಾಮ ಮಂದಿರ.
ನಾವು ನೋಡಿರೋ ಅದೆಷ್ಟೋ ದೇವಸ್ಥಾನಗಳಿಗಿಂತ ವಿಭಿನ್ನವಾದಂತಹ ದೇವಸ್ಥಾನ. ಬ್ರೌನ್ ಮತ್ತೆ ಗೋಲ್ಡನ್ ಕಲರ್ ಅಲ್ಲಿ ಕಂಗೊಳಿಸುವಂತಹ ಒಂದು ದೇವಸ್ಥಾನ. ದೇವಸ್ಥಾನಕ್ಕೆ ಬರ್ತಿದ್ದ ಹಾಗೆ ಎಂಟ್ರೆನ್ಸ್ ಅಲ್ಲೇ ಎರಡು ಬೃಹತ್ ಆಕಾರದ ಆನೆಗಳ ಒಂದು ಗೊಂಬೆಯನ್ನ ನಿಲ್ಲಿಸಿದ್ದಾರೆ. ಒಂದು ಸ್ವಾಗತಿಸ್ತಾ ಇದ್ರೆ ಮತ್ತೊಂದು ನೋಡುಗರನ್ನ ಬೀಳ್ಕೊಡುತ್ತೆ. ಈ ದೇವಸ್ಥಾನದಲ್ಲಿ ಇತರ ದೇವರುಗಳ ಮೂವತ್ತಾರು ವಿಗ್ರಹಗಳಿದ್ದರೂ ಸಹ ಶ್ರೀರಾಮ ಮಂದಿರ ಅನ್ನೋದೇ ಪ್ರತೀತಿಯಾಗಿದೆ. ದೇವಸ್ಥಾನದ ಕೆಳಗೆ ಸಭಾಂಗಣ ಇದ್ದು ಅಲ್ಲಿ ಯೋಗ, ಭಜನೆ, ದೇವರ ಮಂತ್ರ, ಹವನ, ಹೋಮ ಇತ್ಯಾದಿ ದೇವರಿಗೆ ಸಂಬಂಧಪಟ್ಟಂತಹ ಕಾರ್ಯಗಳು ನಡೆಯುತ್ತೆ. ಹಾಗೆ ಮೇಲೆ ಎಲ್ಲಾ ಮೂವತ್ತಾರು ರೀತಿಯಾದಂತಹ ದೇವರ ವಿಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಹೊರಗಿನ ಮಳೆ ವಾತಾವರಣದೊಂದಿಗೆ ಈ ದೇವಸ್ಥಾನದ ವಿಭಿನ್ನವಾದ ಶೈಲಿ ಸೇರಿ ನಮಗೆ ಬಹಳನೇ ಸಂತೋಷ ಆಯಿತು. ಮನಸ್ಸಿಗೆ ಏನೋ ಒಂದು ರೀತಿಯಾದಂತಹ ನೆಮ್ಮದಿ ಉಂಟಾಗಿದ್ದಂತಹ ನಿಜ. ಇವತ್ತು ತುಂಬಾ ಮಳೆ ಮತ್ತೆ ಕತ್ಲಾಗಿದ್ದಿದ್ರಿಂದ ಧರ್ಮಸ್ಥಳದಲ್ಲೇ ಸ್ಟೇ ಮಾಡೋಣ ಅಂತ ಹೇಳಿ ಅಲ್ಲೇ ಒಂದು ಲಾಡ್ಜ್ನಲ್ಲಿ ಉಳ್ಕೊಂಡ್ವಿ. ಮರುದಿನ ಬೆಳಗ್ಗೆ ಬೇಗ ಎದ್ದು ಮಂಗಳೂರಿಗೆ ಹೊರಟ್ವಿ. ನಾವಿಬ್ರು ಓದಿರೋದು ಮಂಗಳೂರಲ್ಲೇ ಆಗಿರೋದ್ರಿಂದ ನಮ್ಮೆಲ್ಲಾ ನೆನಪುಗಳನ್ನ ಮೆಲುಕು ಹಾಕ್ತಾ ಹೋಗ್ತಾ ಇದ್ವಿ. ಹಾಗೆ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಸಿಕ್ತಾ, ಅವನನ್ನು ಪಿಕ್ ಮಾಡಿ ಮೂರು ಜನನು ಒಟ್ಟಿಗೆ ಹೊರಟ್ವಿ. ಬಹಳಷ್ಟು ಜನಕ್ಕೆ ಗೊತ್ತಿರೋ ಹಾಗೆ ಮಂಗಳೂರಲ್ಲಿ ಒಂದು ತುಂಬಾ ಪ್ರಸಿದ್ಧವಾದಂತಹ ದೈವದ ಸ್ಥಾನ ಇದೆ, ಅದೇ ಕೊರಗಜ್ಜ. ಈ ದೈವಕ್ಕೆ ಹರಕೆ ಮಾಡ್ಕೊಂಡಿರೋರಾಗಿರ್ಬೋದು ಅಥವಾ ಹರಸ್ಕೊಳ್ಳೋರಾಗಿರ್ಬೋದು, ಮುಖ್ಯವಾಗಿ ಶೇಂದಿ, ಬೀಡ ಮತ್ತೆ ಚಕ್ಲಿಯನ್ನ ಪ್ರಸಾದವಾಗಿ ಅರ್ಪಿಸ್ತಾರೆ. ಮಂಗಳೂರಲ್ಲಿ ಬಹಳಷ್ಟು ಕಡೆ ಈ ದೇವಸ್ಥಾನ ಇದೆ, ಆದ್ರೆ ಇದರ ಮೂಲ ಸ್ಥಾನ ಇರೋದು ಮಂಗಳೂರಿನ ಕುತ್ತಾರ್ ಅನ್ನೋ ಪ್ರದೇಶದಲ್ಲಿ. ಸೊ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಈ ದೈವಸ್ಥಾನದಲ್ಲಿ ಯಾವುದೇ ಫೋಟೋ, ವಿಡಿಯೋ ಯಾವುದು ಕೂಡ ಸ್ಟ್ರಿಕ್ಟ್ ಆಗಿ not allowed, ಕಾಲಲ್ಲಿ ಮಾತಾಡೋಕೆ ಕೂಡ ಬಿಡಲ್ಲ. ಹಾಗಾಗಿ ನಾನು ದೇವಸ್ಥಾನದ ಹೊರಗಿನಿಂದ ಒಂದು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಅಲ್ಲಿಂದ ನಾವು ಬಂದಿದ್ದು ನಮ್ಮ ಕಾಲೇಜ್ಗೆ. ಸಂಡೇ ಆಗಿದ್ರಿಂದ ಕಾಲೇಜಲ್ಲಿ ಯಾರೂ ಇರಲಿಲ್ಲ, ಕಾಲೇಜ್ ಫುಲ್ ಖಾಲಿ ಖಾಲಿ ಇತ್ತು. ಆದರೆ ನಾಲ್ಕು ವರ್ಷ ಇದೇ ಸಂಸ್ಥೆಯಲ್ಲಿ ನಾವು ಕಲ್ತು ಹೋಗಿದ್ದಿದ್ರಿಂದ ಎಷ್ಟು ಮೆಮೊರೀಸ್ ಈ ಕಾಲೇಜಲ್ಲಿರುತ್ತೆ. ನಾನು ಫಸ್ಟ್ ಡೇ ನಮ್ಮ ಅಪ್ಪನ ಜೊತೆ ಈ ಕಾಲೇಜಿಗೆ ಬಂದಿದ್ದು, ಜಾಯ್ನ್ ಆಗುವಾಗ ಅವ್ರನ್ನ ನಾನು ಬಿಟ್ಟು ಹೋಗುವಾಗ ನಾನು ಹತ್ತಿದ್ದು ಪ್ರತಿಯೊಂದು ನೆನಪಾಗ್ತಾ ಇತ್ತು. ಕಾಲೇಜಿಗೆ ಜಾಯ್ನ್ ಆಗುವಾಗ ಮನೆಯವ್ರನ್ನೆಲ್ಲ ಬಿಟ್ಟು ಬರಬೇಕಲ್ಲ ಅಂತ ಹೇಳಿ ಹತ್ಕೊಂಡು ಬಂದರೆ ಇಲ್ಲಿ ಕ್ಲಾಸು, ಲ್ಯಾಬು, ಫ್ರೆಂಡ್ಸು, ನಮ್ಮಲ್ಲಿದ್ದು ಬಾಂಡಿಂಗ್ ಯಾವ ಥರ ಆಯ್ತಪ್ಪ ಅಂತ ಹೇಳಿದ್ರೆ ಕೊನೆಗೆ ಫೋರ್ತ್ ಇಯರ್ ಮುಗಿಸಿ ಹೋಗುವಾಗ ಕೂಡ ಹತ್ಕೊಂಡು ಹೋಗೋ ರೀತಿನೇ ಆಯಿತು. ನಾನಿದ್ದಂಥ ಹಾಸ್ಟೆಲ್, ಆಟ ಆಡಿದ ಗ್ರೌಂಡು, ಹೋಗ್ತಿದ್ದ ಜಾಗಗಳು, ಹೋಗ್ತಾ ಇದ್ದಂಥ ಟೆಂಪಲ್ಸ್, ಪ್ರತಿಯೊಂದು ಜಾಗನೂ ನಾನು ನನ್ನ ಹಸ್ಬೆಂಡಿಗೆ ತೋರಿಸ್ತಾ ನನ್ನೆಲ್ಲ ಮೆಮೊರೀಸ್ನ ರೀಕಾಲ್ ಮಾಡ್ಕೊಳ್ತಾ ಹೋದೆ. ಅಲ್ಲಿಂದ ನಾವು ಕದ್ರಿಗೆ ಹೋದ್ವಿ.
ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಟೆಂಪಲ್ನ ಸ್ಥಾಪನೆ ಮಾಡೋದಕ್ಕೆ ಮೂಲ ಕಾರಣನೇ ಈ ಕದ್ರಿ ಮಂಜುನಾಥೇಶ್ವರ ಟೆಂಪಲ್. ಈ ದೇವಸ್ಥಾನದಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ನಂದಿ ಬಾಯಿಂದ ತೀರ್ಥ ಬರ್ತಿರುತ್ತೆ. ಆ ಜಲನ ತಗೊಂಡ್ ಹೋಗಿ ಗುಡ್ಡದ ಮೇಲಿರೋ ಶಿವನ್ಗೆ ಯಾರ್ ಬೇಕಿದ್ರು ಅಭಿಷೇಕ ಮಾಡ್ಬೋದು. ನಾವು ಕೂಡ ಬೇಡ್ಕೊಂಡು ದೇವರಿಗೆ ಅಭಿಷೇಕ ಮಾಡಿದ್ವಿ. ಬಟ್ ತುಂಬಾ ಬಿಸಿಲಿತ್ತು, ಇರಕ್ಕಂತೂ ಆಗ್ತಿರ್ಲಿಲ್ಲ. ಮಧ್ಯಾಹ್ನ ಬೇರೆ ಆಗಿತ್ತು, ತುಂಬಾ ಹೊತ್ತು ವೆಯ್ಟ್ ಮಾಡಕ್ ಹೋಗ್ಲಿಲ್ಲ, ಅಲ್ಲಿಂದ ಬೇಗ ಹೊರಟ್ಬಿಟ್ವಿ. ರೂಮ್ಗೆ ಹೋಗಿ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಆದ್ಮೇಲೆ ನಾವು ಬೀಚ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಯಾವ ಬೀಚ್ಗೆ ಹೋಗೋದು ಅಂತ ಇನ್ನೂ ಡಿಸೈಡ್ ಆಗಿರ್ಲಿಲ್ಲ. ಆಗ್ಲೇ ನಮ್ ನೆನಪಿಗೆ ಬಂದಿದ್ದು ತಣ್ಣೀರ್ಬಾವಿ ಬೀಚ್. ಯಾಕಪ್ಪ ಅಂತ ಹೇಳಿದ್ರೆ ಈ ಬೀಚ್ಗೆ ಬ್ಲೂ ಫ್ಲಾಗ್ ಟ್ಯಾಗ್ನ ಕೊಟ್ಟಿದ್ದಾರೆ. ಅಂದ್ರೆ ಕ್ಲೀನೆಸ್ಟ್ ಬೀಚ್ ಅಂತ ಹೇಳಿ ಇದಕ್ಕೆ ಟ್ಯಾಗ್ ಕೊಟ್ಟಿರೋದ್ರಿಂದ ಈಗ ಫೆಸಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಮೊದ್ಲಿಗಿಂತಾನೂ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ನಾವೆಲ್ಲ ಮೊದಲು ಬೀಚ್ಗೆ ಹೋಗುವಾಗ ಆಟ ಆಡಿದ್ಮೇಲೆ ಹಾಗೆ ಒದ್ದೆ ಬಟ್ಟೆಯಲ್ಲೆಲ್ಲ ಎದ್ದು ಬರ್ತಿದ್ವಿ. ಬಟ್ ಇವಾಗ ಹಾಗಿಲ್ಲ, ಫೆಸಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ನಾನಕ್ಕೆಲ್ಲ ನೀರಿನ ವ್ಯವಸ್ಥೆ ಇದೆ. ಹಾಗೆ ಈಗ ಸಮ್ಮರ್ ಹಾಲಿಡೇಸ್ ಆಗಿದ್ರಿಂದ ತುಂಬಾ ಜನ ಇದ್ರು. ಒನ್ ಅವರ್ ನಾವು ಬೀಚಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಹಾಗೆ ಅಲ್ಲೇ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟ್ವಿ. ಸಂಜೆ ನನ್ನ ಫ್ರೆಂಡ್ ಹೇಳ್ದ, ಇಲ್ಲಿ ಕುಲುಕಿ ಹಬ್ ಅಂತ ಹೊಸದಾಗಿ ಒಂದು ಶುರು ಆಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ. ನಾವಿರುವಾಗ ಮುಂಚೆ ಈ ಕುಲುಕಿ ಹಬ್ ಇರಲಿಲ್ಲ, ಈಗೇನೋ ನಮ್ಮ ಕಾಲೇಜವರಿಗೆ ಇದು ಅಡ್ಡ ಆಗಿದೆ ಅಂತೆ. ಸೊ ನಾವು ಟೇಸ್ಟ್ ಮಾಡೋಣ ಅಂತ ಹೋದ್ವಿ. ನಾವು ಪೈನಾಪಲ್ ಕುಲುಕಿ ತಗೊಂಡಿದ್ವಿ. ಟೇಸ್ಟ್ ತುಂಬಾ ಡಿಫ್ರೆಂಟ್ ಆಗಿತ್ತು. ಅವ್ರು ಸರ್ವ್ ಮಾಡಿದ ರೀತಿನೂ ಕೂಡ ಒಂಥರ ಡಿಫ್ರೆಂಟ್ ಆಗಿತ್ತು. ಪೈನಾಪಲ್ ಜ್ಯೂಸ್ ಜೊತೆಗೆ ಸ್ವೀಟು, ಸಾಲ್ಟು, ಇನ್ ಚಾಟ್ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಏನೋ ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇತ್ತು. ಒಂಥರ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾವು ಸ್ಟೇ ಆಗಿದ್ದಿದ್ದ ರೂಮಿಂದ ಮಂಗಳೂರು ವ್ಯೂ ಈ ಥರ ಕಾಣಿಸ್ತಾ ಇತ್ತು. ಅಲ್ಲಿನ ಬಿಸಿಲಿಗೆ ನಮಗಂತೂ ಯಾವ ಪ್ಲೇಸ್ ನೋಡಕ್ ಹೋಗೋದು ಬೇಡಪ್ಪ, ಹೀಗೆ ಕೂತ್ಕೊಂಡು ಈ ವ್ಯೂನೇ ನೋಡ್ತಾ ಇರೋಣ ಅಂತ ಹೇಳಿ ಅನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ಮನೆ ಮೇಲಿರೋ ರೆಡ್ ರೂಫ್ ನೋಡಿದ್ರೆ ಯಾರು ಬೇಕಾದ್ರೂ ಹೇಳ್ಬೋದಪ್ಪ ಇದು ಮಂಗಳೂರೇನೆ ಅಂತ. ಈ ಮಂಗಳೂರು ಬಿಸಿಲಿಗೆ ಐಸ್ ಕ್ರೀಮ್ ಅಂದ್ರೆ ನೆನಪಾಗೋದು ಐಡಿಯಲ್ಸ್. ಇನ್ನು ನಾವು ಮಂಗಳೂರಿಗೆ ಬಂದು ಐಡಿಯಲ್ಸ್ಗೆ ಹೋಗದೆ ಹಾಗೆ ಹೋಗೋಕ್ಕಾಗತ್ತಾ? ಸೊ ಐಡಿಯಲ್ಸಿಗೆ ಬಂದು ಐಸ್ ಕ್ರೀಮ್ ತಿಂದು ಜೀವನ ತಂಪು ಮಾಡ್ಕೊಂಡ್ವಿ. ನಾವಿಬ್ರು ಸಪ್ರೇಟ್ ಆಗಿ ತುಂಬಾ ಸರಿ ಇಲ್ಲಿ ಐಸ್ ಕ್ರೀಮ್ ತಿಂದಿದೀವಿ. ಬಟ್ ಮದ್ವೆ ಆದ್ಮೇಲೆ ನಾವಿಬ್ರು ಜೊತೆಗೆ ತಿಂದಿದ್ದು ಏನೋ ಒಂಥರ ಖುಷಿ ಆಯ್ತು. ಕನ್ಸ್ಟ್ರಕ್ಷನ್ ಆಗೋದಕ್ಕೆ ಹತ್ತು ವರ್ಷಕ್ಕೂ ಜಾಸ್ತಿ ತಗೊಂಡಿರುವಂತ ಪಂಪ್ವೆಲ್ ಫ್ಲೈಓವರ್ಗೆ ಬಾಯ್ ಬಾಯ್ ಹೇಳ್ತಾ ನಾವು ಊರ್ ಕಡೆಗೆ ಹೊರಟ್ವಿ. ನಾವು ಊರಿಗೆ ಬರುವಾಗ ಈ ಸರಿ ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ ಆಗಿ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹಾಗೆ ಬರುವಾಗ ನನ್ನ ಫ್ರೆಂಡ್ ಮನೆ ಆನ್ the way ಸುಳ್ಯದಲ್ಲೇ ಇರೋದು. ಅಲ್ಲಿಗೆ ಹೋಗಿ ಅವ್ರ ಮನೆಯವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರ ಮನೆಗೆ ಹೋದ್ವಿ. ಮದ್ವೆ ಆದ್ಮೇಲೆ ನಾವಿಬ್ರು ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ದು ಅಂತ ಅವ್ರಿಗೆ ಖುಷಿ. ಅವ್ರು ಹಾಕಿದ ಮೀನು ಊಟ ತಿಂದು ನಮ್ಮಿಬ್ರಿಗೂ ತುಂಬಾ ಖುಷಿ. ಮಂಗಳೂರು ಬಿಟ್ಟಾಗಿಂದ ಫ್ರೆಶ್ ಫಿಶ್ ತಿಂದೇ ತುಂಬಾ ದಿನ ಆಗೋಗಿತ್ತು, ಬರೀ ಫ್ರೋಸನ್ ಮೀಟ್ ಅಷ್ಟೇ.
ಇವ್ರ ಮನೆಯಲ್ಲಿ ಒಳ್ಳೆ ಫ್ರೆಶ್ ಫಿಶ್ ಇತ್ತು. ಹಾಗೆ ಇವ್ರ ಮನೆ ನೇಚರ್ ನನಗೊಂಥರ ತುಂಬ ಇಷ್ಟ. ಯಾಕಂದರೆ ಸುತ್ತ ಕಾಡು, ರೋಡ್ ಸೈಡಲ್ಲಿ ಮನೆ, ಹಾಗೆ ಮನೆ ತುಂಬ ಪೆಟ್ಸು ಎಲ್ಲನೂ ತುಂಬಾನೇ ಚೆನ್ನಾಗಿತ್ತು. ಸಂಜೆ ಮಳೆ ಬರೋ ಥರ ಇತ್ತು. ಇನ್ನು ಊರಿಗೆ ಹೋಗೋದಕ್ಕೆ ಲೇಟ್ ಆಗ್ಬಿಡುತ್ತೆ ಅಂತ ಹೇಳಿ ಎಲ್ರಿಗೂ ಬಾಯ್ ಹೇಳಿ ಖುಷಿಯಿಂದ ಅಲ್ಲಿಂದ ಹೊರಟ್ವಿ. ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಿದ್ವಿ. ಹೋಗುವಾಗ ತುಂಬ ಬಿಸಿಲಿತ್ತು, ಬಟ್ ಬರುವಾಗ ಈ ವೆದರ್ ತುಂಬಾನೇ ಇಷ್ಟ ಆಯಿತು. ಮಳೆ ಜೊತೆಗೆ ನಮ್ಮ ಜರ್ನಿ ಹೇಗೆ ಮುಗಿತಾ ಬಂತಪ್ಪ ಅಂತಾನೆ ಗೊತ್ತಾಗ್ಲಿಲ್ಲ. ಮಡಿಕೇರಿ ಹತ್ತತ್ರ ಬರುವಾಗ ಜೋಡ್ಪಾಲದಿಂದ ಮುಂದೆ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ಆ ಆಕ್ಸಿಡೆಂಟಿಂದಾಗಿ ನಮಗೆ ಒನ್ ಅವರ್ ಅಷ್ಟು ಟ್ರಾಫಿಕ್ ಸಿಕ್ತು. ಸೊ ಸುಮ್ಮನೆ ವೆಯ್ಟ್ ಮಾಡ್ತಾ ಇದ್ವಿ. ಕೊನೆಗೂ ಟ್ರಾಫಿಕ್ ಮುಗಿಸಿ ಮಡಿಕೇರಿ ರಾಜ ಸೀಟಿಗೆ ಬಂದ್ವಿ. ಬಟ್ ನಾವು ಬರೋ ಅಷ್ಟ್ರಲ್ಲಿ ಲೇಟ್ ಆಗ್ಬಿಟ್ಟಿತ್ತು. ಏಳುವರೆಗೆಲ್ಲ ಕ್ಲೋಸ್ ಅಂತ ಹೇಳಿದ್ರು. ನಮ್ಗೊಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಟೈಮ್ ಸಿಕ್ತು. ಅಷ್ಟು ಟೈಮಲ್ಲಿ ನಾವು ಹಾಗೆ ಒಂದು ವ್ಯೂಸ್ ಏನು ನೋಡ್ಬೋದು ಅದಷ್ಟು ನೋಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಜೀವನದಲ್ಲಿ ಕೆಲಸನೇ ಎಲ್ಲ ಅಲ್ಲ, ನಮ್ಮ ಪ್ರೀತಿ ಪಾತ್ರರಿಗೆ ಸಮಯ ಕೊಡೋದು ಕೂಡ ತುಂಬಾನೇ ಮುಖ್ಯ ಆಗಿರುತ್ತೆ. ಅಂತಹ ಒಂದು ಸಮಯಕ್ಕೋಸ್ಕರ ನಾವಿಬ್ರು ಈ ಪ್ರಯಾಣ ಮಾಡಿದ್ವಿ. ಈ ಪ್ರಯಾಣ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.